ಮುನ್ನೂರು ಜನಕ್ಕೆ ಒಂದು ಆಸೆ ಇತ್ತು ಈಗ ಹಬ್ಬದ ದಿನ ಎಲ್ಲ ಬಿಜಿ ಇರ್ತದೆಲ್ಲೀಟ್ ಮಾಡಿ ಈಗ ಬಂದೆ ಇದ್ರ ಬಗ್ಗೆ ಒಂದು ಒಂಚೂರು ಓಂ ನಮ ಶಿವಾಯ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗ ಹೆಮ್ಮೆಯ ಕೆಚ್ಚದೆಯ ಕನ್ನಡಿಗರ ಫೌಂಡೇಶನ್ ರಿಜಿಸ್ಟರ್ ಎಲ್ಲರಿಗೂ ಸಹ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಹೀಗೆ ತಿಳಿಸ್ತಾ ಇದ್ದೀನಿ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಶ್ರೀಯುತ ಶ್ರೀ ಶ್ರೀನಿವಾಸ್ ಶ್ರೀವಾರ್ಯಾಚಾರ್ಯ ಎಸ್ ರಾಜ್ಯಾಧ್ಯಕ್ಷರು ದೀಪಾವಳಿ ಪ್ರಯುಕ್ತವಾಗಿ ಬಡ ಕುಟುಂಬಗಳಿಗೆ ಅಂದ್ರೆ ಕೆಲವೊಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಕಟ್ಟಡ ಕಾರ್ಮಿಕೆ ಹಾಗೆ ದಿನಪೂರಿ ಕಾರ್ಮಿಕರಿಗೆ ದವಸ ಧಾನ್ಯಾದಿಗಳನ್ನ ಹಂಚಿಕೆ ಮಾಡ್ತಾ ಇದ್ದಾರೆ ಸೊ ಇದರಿಂದ ಅವ್ರಿಗೆ ಆ ಭಗವಂತ ಎಲ್ಲ ಅಭಿಷ್ಠಗಳನ್ನ ಕೊಟ್ಟು ಕಾಪಾಡಲಿ ಹಾಗೆ ಈ ಕಾರ್ಯಕ್ರಮಕ್ಕೆ ಯಾರು ಧನಿಕರಿದ್ದೀರಾ ಆ ಧನಿಕರು ಈ ವಿತರಣೆ ಮಾಡತಕ್ಕಂತ ಕಿಟ್ಗಳನ್ನ ದಾನ ಮಾಡೋದ್ರಿಂದ ನಿಮ್ಗೆ ಅಭಿಷ್ಠಪೂರ್ವಕವಾದಂತಹ ಅನುಗ್ರಹ ಆಗತ್ತೆ ಅಂತ ಹೇಳಿ ಅಂದ್ರೆ ದೀಪಾವಳಿಯ ದಿನ ದವಸ ಧಾನ್ಯಾದಿಗಳನ್ನ ಯಾರು ದಾನ ಮಾಡ್ತಾರೆ ಅವ್ರ ಮನೆಯಲ್ಲಿರ್ತಕ್ಕಂತ ಎಲ್ಲಾ ರೀತಿಯಾದಂತಹ ಧನ ಕನಕ ವಸ್ತು ವಾಹನ ಐಶ್ವರ್ಯಾದಿಗಳು ಅಭಿವೃದ್ಧಿ ಆಗತ್ತೆ ಅಂತ ಹೇಳಿ ಯಾರು ಅಂಧಕಾರದಲ್ಲಿರ್ತಾರೆ ಅಂದ್ರೆ ತುಂಬಾ ಬಡವರಿರ್ತಾರೆ ಅಂತವರಿಗೆ ದವಸ ಧಾನ್ಯಾದಿಗಳನ್ನ ದಾನ ಮಾಡೋದ್ರಿಂದ ಇವರ ಮನೆಯಲ್ಲಿ ಬೆಳಕು ಅನ್ನುವಂಥದ್ದು ಹೆಚ್ಚಾಗಿ ಎಲ್ಲಾ ಕೆಲಸ ಕಾರ್ಯಗಳು ಅಭಿಷ್ಟಪೂರ್ವಕವಾಗಿ ನೆರವೇರುವಂತದಾಗತ್ತೆ ಹಾಗಾಗಿ ಈ ಕಾರ್ಯಕ್ರಮಕ್ಕೆ ದಯವಿಟ್ಟು ಎಲ್ಲರೂ ಆಗಮಿಸಬೇಕು ಹಾಗೆ ತುಂಬಾ ಯಾರು ಧನಿಕರಿದ್ದೀರಾ ಈ ಎಲ್ಲಾ ಕೆಲಸ ಕಾರ್ಯಗಳಿಗೆ ತಮ್ಮ ತನು ಮನ ಧನ ಸಹಾಯ ಮಾಡಿ ಈ ಕೆಲಸಕ್ಕೆ ಪ್ರೋತ್ಸಾಹಿಸಿ ಈ ಕೆಲಸ ಕಾರ್ಯಗಳನ್ನ ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ಸವಿನಯ ಪ್ರಾರ್ಥನೆ ಓಂ ನಮಃ ಶಿವಾಯ ಪೂಜ ಗುರುಗಳು ಅಟ್ಟೂರ್ ಗ್ರಾಮ ಕಾಶಿ ವಿಶ್ವನಾಥ ಈಗ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದರ್ಶನಗಳ ವಿಭಾಗಕ್ಕೆ ಪೂರ್ಣ ಸಹಕಾರ ಕೊಟ್ಟು ಮತ್ತೆ ಕಾರಣ ತಂಗ ಲಾಶನೇ ಕಾರ್ಯಕ್ರಮದಲ್ಲಿ ಬರ ಬಂದಿಲ್ಲ ಅವರು ಈ ಕಾರ್ಯಕ್ರಮಕ್ಕಂತೂ ನೂರಕ್ಕೆ ನೂರು ಭಾಗ ವಿಶೇಷವಾಗಿ ಬಂದು ಅಲ್ಲಿನ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಬೋದ ಪ್ರಪ್ರಥಮ ಪ್ರಶ್ನೆ ಕಾರಣ ಗುರುಗಳಿಗೆ ವಿಶು ಒಂದು ಕಾರ್ಯಕ್ರಮ ನಮಸ್ಕಾರ